ಹಿಂದೂ ಧರ್ಮದಲ್ಲಿ ಅನೇಕ ಗಿಡ ಮರಗಳಿಗೆ ಪವಿತ್ರ ಸ್ಥಾನವನ್ನು ನೀಡಲಾಗಿ ಅವುಗಳನ್ನು ದೇವರುಗಳಾಗಿ ಪೂಜಿಸಲಾಗುತ್ತದೆ. ಅವುಗಳಲ್ಲಿ ತುಳಸಿ ಕೂಡ ಒಂದಾಗಿದೆ. ಇದನ್ನು ನಾವು ಪವಿತ್ರ ತುಳಸಿ ಎಂದು ಭಾವಿಸಿದ್ದೇವೆ. ಈ ಒಂದು ಗಿಡದಲ್ಲಿ ಔಷಧೀಯ ಗುಣಗಳನ್ನು ಕೂಡ ಇದು ಹೊಂದಿದೆ. ಹೆಚ್ಚಿನ ಹಿಂದೂ ಮನೆಗಳಲ್ಲಿ ಈ ಒಂದು ತುಳಸಿಯನ್ನು ನಾವು ಕಾಣಬಹುದು. ಹಿಂದೂ ಸಂಸ್ಕೃತಿಯಲ್ಲಿ ತುಳಸಿ ಪೂಜೆಯು ಪ್ರಮುಖ ಪಾತ್ರ ವಹಿಸುತ್ತದೆ. ತುಳಸಿಯನ್ನು ಲಕ್ಷ್ಮೀ ದೇವಿಯ ಅವತಾರವೆಂದು ಭಾವಿಸಲಾಗಿದೆ. ಇದು ತುಳಸಿ ದೇವಿ ಮತ್ತು ಸಾಲಿಗ್ರಾಮ ಅಂದರೆ ಶ್ರೀಕೃಷ್ಣನ ದೈವಿಕ ಮಿಲನದ ಆಚರಣೆಯಾಗಿದೆ. ಹಿಂದೂಗಳಿಗೆ ತುಳಸಿ ಪೂಜೆ ಮಹತ್ವದ ಪಾತ್ರ ವಹಿಸುತ್ತದೆ. ಈ ದಿನ ವಿಷ್ಣುವು ಪ್ರಬೋಧಿನಿ ಏಕಾದಶಿಯಂದು ಶಾಲಿಗ್ರಾಮ ಅಥವಾ ಶ್ರೀಕೃಷ್ಣ ಅವತಾರದಲ್ಲಿ ತುಳಸಿ ದೇವಿಯನ್ನು ವಿವಾಹವಾಗುತ್ತಾನೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ತುಳಸಿ ಮಾತೆಯನ್ನು ವಿಷ್ಣುವಿನ ಪತ್ನಿಯಾದ ಲಕ್ಷ್ಮೀ ದೇವಿಯ ಅವತಾರವೆಂದು ಹೇಳಲಾಗುತ್ತದೆ. ಆದ್ದರಿಂದ ಈ ದಿನ ಎಲ್ಲರೂ ವಿಷ್ಣುವಿನೊಂದಿಗೆ ಲಕ್ಷ್ಮೀ ದೇವಿಯನ್ನು ಕೂಡ ಪ್ರಾರ್ಥಿಸುತ್ತಾರೆ. ಈ ಸುದಿನದಂದು ಭಗವಾನ್ ವಿಷ್ಣುವು ತನ್ನ ಸುದೀರ್ಘ ನಾಲ್ಕು ತಿಂಗಳ ಯೋಗ ನಿದ್ರೆಯಿಂದ ಎಚ್ಚರಗೊಂಡರು ಎಂದು ಹೇಳಲಾಗಿದೆ. ಇದು ಮುಂದಿನ ಅನೇಕ ಶುಭ ಸಂದರ್ಭಗಳಿಗೆ, ಗಳಿಗೆಗಳಿಗೆ ಕಾರಣವಾಯಿತು. ಆದ್ದರಿಂದ ಇದು ತುಳಸಿದೇವಿ ಸಾಲಿಗ್ರಾಮದ ದೈವಿಕ ಮಿಲನದ ಆಚರಣೆಯಾಗಿದೆ. ಈಗ ತಿಳಿಯೋಣ ಬನ್ನಿ ಈ ವರ್ಷದ ತುಳಸಿ ಪೂಜೆಯ ದಿನಾಂಕ ಮತ್ತು ಶುಭ ಮುಹೂರ್ತ. ತುಳಸಿ ವಿವಾಹವನ್ನು ಈ ವರ್ಷ ಉತ್ಥಾನ ದ್ವಾದಶಿ ಅಂದರೆ ನವೆಂಬರ್ ಎರಡರಂದು ಆಚರಿಸಲಾಗುತ್ತದೆ. ದ್ವಾದಶಿ ತಿಥಿಯು ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಎರಡರಂದು ಬೆಳಿಗ್ಗೆ ಏಳು ಮೂವತ್ತೊಂದು ಗಂಟೆಗೆ ಪ್ರಾರಂಭವಾಗಿ ನವೆಂಬರ್ ಮೂರರಂದು ಬೆಳಿಗ್ಗೆ ಐದು ಏಳಕ್ಕೆ ಕೊನೆಗೊಳ್ಳುತ್ತದೆ. ಈಗ ತುಳಸಿ ವಿವಾಹದ ವಿಧಾನವನ್ನು ತಿಳಿಯೋಣ. ಶ್ರೀಕೃಷ್ಣನ ತುಳಸಿ ವಿವಾಹವು ಸಾಂಪ್ರದಾಯಿಕ ಹಿಂದೂ ವಿವಾಹಕ್ಕೆ ಹೋಲುತ್ತದೆ. ಅನೇಕ ದೇವಾಲಯಗಳಲ್ಲಿ ಈ ಆಚರಣೆಯನ್ನು ನಡೆಸಲಾಗುತ್ತದೆ. ಆದರೆ ತುಳಸಿ ವಿವಾಹವನ್ನು ಮನೆಯಲ್ಲಿಯೂ ಕೂಡ ನಾವು ಆಚರಿಸಬಹುದು. ಈ ದಿನ ಶುದ್ಧತೆಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ತುಳಸಿ ವಿವಾಹ ಮಾಡುವ ಮುನ್ನ ನಾವೆಲ್ಲರೂ ಸ್ನಾನವನ್ನು ಮುಗಿಸಿ ಶುಭ್ರ ಬಟ್ಟೆಗಳನ್ನು ಧರಿಸಿ ಮನೆಯನ್ನು ಶುದ್ಧೀಕರಿಸಬೇಕು. ನಂತರ ಮನೆಯ ಬಾಗಿಲನ್ನು ಹಾಗೂ ತುಳಸಿ ಕಟ್ಟೆಯನ್ನು ಗಂಗಾಜಲದಿಂದ ಶುದ್ಧೀಕರಿಸಬೇಕು.
ಈ ಒಂದು ಪೂಜೆಯನ್ನು ದೇವರ ಮನೆಯಲ್ಲಿ ಅಥವಾ ಪ್ರಾಂಗಣದಲ್ಲಿ ನಾವು ಆಚರಿಸಬಹುದು. ಉಪವಾಸ ಇರುವವರು ಕೂಡ ಸಂಜೆಯವರೆಗೂ ಉಪವಾಸವನ್ನು ಕೂಡ ಈ ದಿನ ಮಾಡಬಹುದು. ತುಳಸಿ ಕಟ್ಟೆಯ ಸುತ್ತ ಕಬ್ಬಿನ ಮಂಟಪವನ್ನು ಮಾಡಬಹುದು. ಹಸಿರು ತೋರಣ ಹಾಗೂ ಹೂಗಳಿಂದ ಅಲಂಕರಿಸಬೇಕು. ಇದಾದ ಬಳಿಕ ಸಾಲಿಗ್ರಾಮವನ್ನು ಸ್ಥಾಪಿಸಿ ಅದನ್ನು ಅಲಂಕರಿಸಬೇಕು. ನಂತರ ರಂಗೋಲಿಯಿಂದ ಅಷ್ಟದಳ ಕಮಲದ ಚಿತ್ರವನ್ನು ಬಿಡಿಸಬೇಕು. ಅದರ ಮೇಲೆ ಕಳಶವನ್ನು ಸ್ಥಾಪಿಸಿ ಅದಕ್ಕೆ ನೀರನ್ನು ತುಂಬಿಸಿ ಐದು ಮಾವಿನ ಎಲೆಗಳನ್ನು ಇಟ್ಟು ಅದರ ಮೇಲೆ ತೆಂಗಿನಕಾಯಿಯನ್ನು ಇರಿಸಬೇಕು. ಸಾಲಿಗ್ರಾಮವನ್ನು ತುಳಸಿ ಗಿಡದ ಬಲಭಾಗಕ್ಕೆ ಇಡಬೇಕು. ಕೆಂಪು ಅಥವಾ ಹಳದಿ ಬಟ್ಟೆಗಳನ್ನು ಅಥವಾ ಚುನರಿಯನ್ನು ತುಳಸಿಗೆ ಸುತ್ತಬಹುದು ಅಥವಾ ಸೀರೆಯನ್ನು ಕೂಡ ಉಡಿಸಬಹುದು. ಚಂದನ, ಅರಿಶಿನ, ಕುಂಕುಮವನ್ನು ಇಟ್ಟು ಹೂಗಳಿಂದ ಅಲಂಕರಿಸಬೇಕು. ಇನ್ನು ಅನೇಕ ಶೃಂಗಾರದ ವಸ್ತುಗಳನ್ನು ಇಟ್ಟು ಶೃಂಗರಿಸಬಹುದು. ನಂತರ ತುಳಸಿ ಕಟ್ಟೆಯ ಮುಂದೆ ತುಪ್ಪದ ದೀಪಗಳನ್ನು ಬೆಳಗಿಸಬೇಕು. ನಂತರ ಧೂಪ, ದೀಪ, ಹಣ್ಣುಗಳು ಹಾಗೂ ನೈವೇದ್ಯವನ್ನು ಸಮರ್ಪಿಸಬಹುದು. ಅದಾದ ಬಳಿಕ ದೇವಿಯ ಮಂತ್ರಗಳನ್ನು ಪಠಿಸಬಹುದು, ಮಂಗಳಾಷ್ಟಕವನ್ನು ಓದಬಹುದು. ನಂತರ ವ್ರತ ಕಥೆಯನ್ನು ಕೇಳಬಹುದು ಅಥವಾ ಓದಬಹುದು. ದೇವರನ್ನು ಭಕ್ತಿಯಿಂದ ಪ್ರಾರ್ಥಿಸಬೇಕು. ಶಾಲಿಗ್ರಾಮವನ್ನು ಕೈಯಲ್ಲಿ ಹಿಡಿದು ತುಳಸಿ ಗಿಡದ ಸುತ್ತ ಏಳು ಪ್ರದಕ್ಷಿಣೆಯನ್ನು ಹಾಕಬೇಕು. ಆನಂತರ ಶಾಲಿಗ್ರಾಮವನ್ನು ತುಳಸಿ ದೇವಿಯ ಎಡಬದಿಯಲ್ಲಿ ಇರಿಸಬೇಕು. ನಂತರ ಅವರ ಪಾದಗಳನ್ನು ಸ್ಪರ್ಶಿಸಿ ಸಂತೋಷ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥನೆ ಮಾಡಬೇಕು. ಕೊನೆಯಲ್ಲಿ ತುಳಸಿಗೆ ಹಾಗೂ ಶಾಲಿಗ್ರಾಮಕ್ಕೆ ಆರತಿಯನ್ನು ಮಾಡಿ ಈ ಮದುವೆಯನ್ನು ಮುಗಿಸಿದ ಬಳಿಕ ಪ್ರಸಾದವನ್ನು ಎಲ್ಲರಿಗೂ ವಿತರಿಸಿ ತಾವು ಕೂಡ ಸ್ವೀಕರಿಸಬೇಕು. ತುಳಸಿ ವಿವಾಹವನ್ನು ಮಾಡುವಂಥ ವ್ಯಕ್ತಿಯು ತುಳಸಿ ಎಲೆಯನ್ನು ಕೊನೆಯಲ್ಲಿ ತಿನ್ನಬೇಕು. ಇದು ತುಳಸಿ ದೇವಿಯು ಭಕ್ತನ ದೇಹವನ್ನು ಪ್ರವೇಶಿಸಿ ಆಶೀರ್ವಾದ ನೀಡುವುದನ್ನು ಪ್ರತಿನಿಧಿಸುತ್ತದೆ. ಈಗ ಕೇಳೋಣ ತುಳಸಿ ದೇವಿಯ ಪವಿತ್ರ ಮಂತ್ರಗಳನ್ನು. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಹಾರ ನಿತ್ಯಂ ತುಳಸಿ ನಮೋಸ್ತುತೇ. ಮತ್ತೊಮ್ಮೆ ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿಹಾರ ನಿತ್ಯಂ ತುಳಸಿ ತ್ವಂ ನಮೋಸ್ತುತೇ. ಈಗ ಇನ್ನೊಂದು ಮಂತ್ರವನ್ನು ಕೇಳೋಣ. ದೇವಿ ತ್ವಂ ನಿರ್ಮೀತ ಪೂರ್ವಂ ಅರ್ಚಿತಾಸಿ ಮುನೀಶ್ವರೇ ನಮೋ ನಮಸ್ತೆ ತುಳಸಿ ಪಾಪಂ ಹರ ಹರಿಪ್ರಿಯೇ. ಮತ್ತೊಮ್ಮೆ ದೇವಿ ತ್ವಂ ನಿರ್ಮೀತ ಪೂರ್ವಂ ಅರ್ಚಿತಾಸಿ ಮುನೀಶ್ವರೇ ನಮೋ ನಮಸ್ತೆ ತುಳಸಿ ಪಾಪಂ ಹರ ಹರಿಪ್ರಿಯೇ. ಪವಿತ್ರ ತುಳಸಿ ಮಾತೆಯನ್ನು ಕಾರ್ತಿಕ ಮಾಸದಲ್ಲೇ ಅಲ್ಲ, ನಾವು ಪ್ರತಿದಿನ ಪೂರ್ಣ ಭಕ್ತಿಯಿಂದ ಪೂಜಿಸಿದರೆ ಅಂತಹ ಮನೆಗಳಲ್ಲಿ ಎಲ್ಲ ಕಷ್ಟಗಳು, ಅಡೆತಡೆಗಳನ್ನು ಸುಲಭವಾಗಿ ನಿವಾರಿಸಬಹುದು. ತುಳಸಿಯನ್ನು ಪೂಜಿಸುವುದರಿಂದ ನಮಗೆ ಆರೋಗ್ಯ, ನೆಮ್ಮದಿ, ಸಂಪತ್ತು ಮತ್ತು ದೀರ್ಘಾವಧಿಯ ಸಮೃದ್ಧಿಯನ್ನು ಪಡೆಯಲು ಸಹಾಯವಾಗುತ್ತದೆ. ಮನೆಗೆ ಅದೃಷ್ಟವನ್ನು ತರುವಂತಹ, ಧನಾತ್ಮಕ ಶಕ್ತಿಯನ್ನು ಕರುಣಿಸುವಂತಹ ಲಕ್ಷ್ಮೀ ರೂಪವಾದಂತಹ ತುಳಸಿ ಮಾತೆಯನ್ನು ಪೂಜಿಸೋಣ, ಅವಳ ಕೃಪೆಗೆ ಪಾತ್ರರಾಗೋಣ ಎಂದು ಹೇಳುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಭಕ್ತಿಪೂರ್ವಕ ವಿಡಿಯೋದೊಂದಿಗೆ ನಿಮ್ಮನ್ನೆಲ್ಲ ಮತ್ತೆ ಭೇಟಿ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.